ದೇವ ರಾಮಚಂದ್ರ ಜಗವೆಲ್ಲದಾನಾದ. ಅಲ್ಲಿ ನೋಡಲು ರಾಮ, ಎಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಿದರಲ್ಲಿ ಶ್ರೀರಾಮ.
ಚಂದ್ರಬಿಂಬ ಸಮಾಕಾರಂ ವಾಂಛಿತಾರ್ಥಪ್ರದಾಯಕಂ ಹನುಮತ್ಸೇವಿತಂ ಧ್ಯಾಯೇತ್ ಸೌಂದರೇ ಕಾಂಡವುತ್ತಮೇ. ಎಲ್ರಿಗೂ ನಮಸ್ಕಾರ. ಸುಕೃತಿಯ ಪುಸ್ತಕ ಪರಿಚಯ ಮಾಲಿಕೆಯಲ್ಲಿ ಇವತ್ತು ನಾನು ನಿಮಗೆಲ್ಲ ಪರಿಚಯಿಸ್ತಾ ಇರುವಂಥದ್ದು ಶ್ರೀಮದ್ ವಾಲ್ಮೀಕಿ ರಾಮಾಯಣಂ ಸುಂದರಕಾಂಡ ಅನ್ನೋ. ಇದನ್ನು ಮೂಲ ವಾಲ್ಮೀಕಿ ರಾಮಾಯಣದಿಂದ ಕನ್ನಡಕ್ಕೆ ಅನುವಾದಿಸಿದಂಥವರು ದಿವಂಗತ ವಿದ್ವಾನ್ ರಂಗನಾಥ ಶರ್ಮಾ ಅವರು. ಈ ಗ್ರಂಥದಲ್ಲಿ ಪೂಜ್ಯ DVಜಿಯವರ ಮುನ್ನುಡಿಯೇ ಅಗ್ರಮಾನ್ಯ. ವಿದ್ವಾನ್ ರಂಗನಾಥ ಶರ್ಮರ ಅನುವಾದವಂತೂ ಸರ್ವಜನ ರಂಜನೀಯ, ಸರ್ವಜನ ಮಾನ್ಯ. ಇಂತಹ ಋಷಿ ಪ್ರದಿಷ್ಟ ಕೃತಿಯನ್ನು ಋಷಿ ಸದೃಶ ಪೂಜ್ಯ DVಜಿಯವರ ಪ್ರೇರಣೆಯಿಂದ ವಿದ್ವಾನ್ ಎನ್.ರಂಗನಾಥ ಶರ್ಮಾ ಅವರು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಹಾಗೆ ಮಾಡುವುದರಿಂದ ಅವರು ನಮಗೆ ಉಪಕರಿಸಿದ್ದಾರೆ ಅಂತಲೇ ಹೇಳಬಹುದು. ವಿದ್ವಾನ್ ರಂಗನಾಥ ಶರ್ಮರ ಕುರಿತು ಇದೇ ಗ್ರಂಥದ ಮುನ್ನುಡಿಯಲ್ಲಿ DVಜಿಯವರು ಹೀಗೆ ಹೇಳ್ತಾರೆ: ಒಂದು ಮಹಾಕಾವ್ಯದ ಅಂತರಂಗವನ್ನು ಅನುಭವದಿಂದ ತಿಳಿಸಬೇಕಾದರೆ ಯಾವ ಮನಃಪ್ರಸಾದವು ತತ್ವನಿಷ್ಠೆಯು ಪ್ರಥಮ ಸಿದ್ಧತೆಗಳೋ ಅವೆರಡನ್ನೂ ಅವರಲ್ಲಿ ನಾನು ಕಂಡಿದ್ದೇನೆ. ಮುಂದುವರೆದು ಹೇಳ್ತಾರೆ, ಅವರ ಪದಶೈಲಿ ಲಲಿತವಾಗಿ, ಕಾಂತಿವೀರ್ಯವಾಗಿ, ಸುಂದರವಾಗಿದೆ. ವಿಶಿಷ್ಟವಾಗಿ ಸುಂದರ ಕಾಂಡಕ್ಕೆ ಒಪ್ಪುವಂಥ ಶೈಲಿಯಿಂದ ಕೂಡಿದೆ. ಮೂಲದ ಸ್ವಾರಸ್ಯವು ಸಾಧ್ಯವಾದಷ್ಟು ಪೂರ್ಣವಾಗಿ ಕನ್ನಡಕ್ಕೆ ಬಂದಿದೆ ಅಂತ ಪ್ರಶಂಸೆಯ ಮಾತುಗಳನ್ನು ಹೇಳ್ತಾರೆ. ಇಂತಹ ವಿದ್ವಾಂಸರ ಪಾಲಿನ 5 ಆದರ್ಶಗಳು ಮೋಕ್ಷಕ್ಕೆ ಶ್ರೀರಾಮಚಂದ್ರ, ಜ್ಞಾನಕ್ಕೆ ಶ್ರೀ ಶಂಕರಾಚಾರ್ಯ, ಹೃದಯ ಭಾವನೆಗೆ ವ್ಯಾಸ, ವಾಲ್ಮೀಕಿ ಮತ್ತು ಕಾಳಿದಾಸ. ಸ್ನೇಹಿತರೆ, ಇದನ್ನು ನೋಡಿಯಾದರೂ ನಾವು ನಮ್ಮ ಆದರ್ಶಗಳನ್ನು ಹೇಗೆ ಇಟ್ಟುಕೊಳ್ಬೇಕು ಅನ್ನೋದನ್ನು ಕಲಿಯಬೇಕು. ಸುಂದರಕಾಂಡವು ರಾಮಾಯಣದ ಹೃದಯ ಭಾಗ ಅಂತ ಹೇಳಬಹುದು. ಈ ಕಾಂಡವನ್ನು ಬೀಜಕಾಂಡ ಅಂತಲೂ ಕೂಡ ಅನೇಕ ವಿದ್ವಾಂಸರು ಹೇಳಿದ್ದಾರೆ. ಇದನ್ನು ಮುನ್ನುಡಿಯಲ್ಲಿಯೂ ಕೂಡ ಚರ್ಚಿಸಲಾಗಿದೆ. ಪ್ರಮುಖವಾಗಿ ಹನುಮಂತನ ಗುಣ ಸಾಹಸಗಳ ವರ್ಣನೆ, ಸೀತಾನ್ವೇಷಣೆ, ರಾವಣನ ಬಲವನ್ನು ನಾಶ ಮಾಡೋದಕ್ಕೋಸ್ಕರನೇ ಎಂಬಂತೆ ಲಂಕಾ ದಹನ ಮಾಡುವಂಥದ್ದು, ನಂತರ ರಾವಣನ ಸೇನಾ ಬಲವನ್ನು ಅಲ್ಪ ಸ್ವಲ್ಪ ನಾಶ ಮಾಡುವಂಥದ್ದು, ಮತ್ತು ರಾಮ ಸೀತೆಗಾಗಿ ಕೊಟ್ಟು ಕಳಿಸುವಂತಹ ಉಂಗುರವನ್ನು ಸೀತೆಗೆ ಕೊಡೋದು, ಮತ್ತು ಸೀತೆಯಿಂದ ಚೂಡಾಮಣಿಯನ್ನು ಪಡೆದು ಅದನ್ನು ರಾಮನಿಗೆ ತಲುಪಿಸಿ ರಾಮನಲ್ಲಿ ಭರವಸೆಯನ್ನು ಮೂಡಿಸೋದು, ಈ ಎಲ್ಲ ಕಥೆಗಳು ಕೂಡ ಈ ಸುಂದರಕಾಂಡದಲ್ಲಿ ಒಳಗೊಂಡಿದೆ. ಸುಂದರಕಾಂಡಕ್ಕೆ ಆ ಹೆಸರು ಯಾಕೆ ಬಂತು ಅನ್ನೋದನ್ನ ಹಲವು ವಿಧದಲ್ಲಿ ಹಲವು ವಿದ್ವಾಂಸರು ಚರ್ಚಿಸಿದ್ದಾರೆ. ಸುಂದರಕಾಂಡದ ಕುರಿತು ಒಂದು ಪ್ರತೀತಿ ಹೀಗಿದೆ. ಸುಂದರೇ ಸುಂದರಃ ರಾಮಃ, ಸುಂದರೇ ಸುಂದರೋ ಕಪಿಃ, ಸುಂದರೇ ಸುಂದರೀ ಸೀತಾ, ಸುಂದರೇ ಕಿಂ ನ ಸುಂದರಂ ಅಂತ. ಸುಂದರಕಾಂಡದಲ್ಲಿ ಯಾವುದು ಸುಂದರವಾಗಿಲ್ಲ ಅಂತ ಕೇಳ್ತಾ ಇದ್ದಾರೆ. ಇದರಲ್ಲಿಯ ಸಂದರ್ಭ ಸೌಂದರ್ಯ, ವ್ಯಕ್ತಿ ಸೌಂದರ್ಯಗಳು ಪ್ರಮುಖವಾಗಿವೆ ಅಂತ ನಾವು ತಿಳ್ಕೊಳ್ಬಹುದು. ಈ ಸರ್ಗದಲ್ಲಿ ಗುಣ ಸಾಹಸಗಳಿಂದ ನಾಯಕನೆಂದು ಆಂಜನೇಯನನ್ನು ನಾವು ಹೇಳಬಹುದಾದರೂ ಕೂಡ ಅದೇ ಆಂಜನೇಯ ಹಲವು ಬಾರಿ ಶ್ರೀರಾಮಚಂದ್ರನಿಗೆ ತನ್ನ ಗೆಲುವಿನ ಜೊತೆ ತನ್ನನ್ನೇ ಸಮರ್ಪಿಸಿಕೊಳ್ತಾನೆ. ಇದರ ನಿದರ್ಶನಗಳು ಅಲ್ಲಲ್ಲಿ ಬರ್ತವೆ. ಹೀಗೆ ಸರ್ವವಿಧ ಸುಂದರವಾದ ಈ ಸುಂದರ ಕಾಂಡದಲ್ಲಿ ಹನುಮಂತ ಕೇವಲ ಪಾತ್ರವಲ್ಲ, ಆತ ಒಬ್ಬ ವ್ಯಕ್ತಿ, ಒಂದು ಭಾವ, ಒಂದು ಮೌಲ್ಯ, ಒಂದು ತತ್ವ. ಮೊದಲನೇ ಸರ್ಗದಲ್ಲಿ ಕಪಿವೀರ ಆಂಜನೇಯನು ಸಮುದ್ರೋಲ್ಲಂಘನಕ್ಕಾಗಿ ಸಿದ್ಧನಾಗುವಂಥ ಒಂದು ವರ್ಣನೆ ಬರುತ್ತೆ. ಅವುಗಳಲ್ಲಿ ಸುಮಾರು 35ರಿಂದ 38 ಶ್ಲೋಕದವರೆಗೂ ವಿಶೇಷವಾಗಿವೆ ಅಂತ ಹೇಳಬಹುದು. ಆ ಶ್ಲೋಕಗಳ ಅರ್ಥ ಹೀಗಿದೆ. ಆಮೇಲೆ ದೊಡ್ಡ ಪರಿಘಾಯುಧಗಳಂತಿದ್ದ ಕೈಗಳನ್ನು ಪರ್ವತದ ಮೇಲೆ ದೃಢವಾಗಿ ಊರಿ ಸೊಂಟವನ್ನು ಕುಗ್ಗಿಸಿ ಕಾಲುಗಳನ್ನು ಸ್ವಲ್ಪ ಬಾಗಿಸಿದನು. ಭುಜಗಳನ್ನು ಶಿರಸ್ಸುಗಳನ್ನು ಕೊಂಚ ತಗ್ಗಿಸಿ ಆ ಕಪಿವೀರನು ತೇಜಸ್ಸನ್ನು, ಬಲವನ್ನು, ಅಂತಃಶಕ್ತಿಯನ್ನು ತನ್ನಲ್ಲಿ ಆವೇಶ ಮಾಡಿಕೊಂಡನು. ಹೀಗೆ ಮುಂದುವರಿಯುತ್ತೆ ಆ ವರ್ಣನೆ. ಇದು ಗುರಿಯತ್ತ ಸಾಗಲು ನಿಶ್ಚಯಿಸಿದಂತಹವನ ಸ್ಥಿತಿ. ಆದರೆ ಅದಕ್ಕಿಂತ ಹೆಚ್ಚಿನದು ಆ ಕಪಿವೀರನ ಅಂತರ್ಯ ನಾವು ಗಮನಿಸಬೇಕು. ತನ್ನನ್ನು ತಾನು ಶ್ರೀರಾಮನು ಬಿಟ್ಟ ಬಾಣಕ್ಕೆ ಹೋಲಿಸ್ಕೊಳ್ಳುವಂಥ ಒಂದು ಅಂಶ ಕೂಡ, ಒಂದು ನಿದರ್ಶನ ಕೂಡ ಇಲ್ಲಿ ಬಂದಿದೆ. 39ನೇ ಶ್ಲೋಕದಲ್ಲಿ ಯಥಾ ರಾಘವ ನಿರ್ಮುಕ್ತಃ ಶರಃ ಶ್ವಸನ ವಿಕ್ರಮಃ ಅಂತ ಹೇಳ್ಕೊಳ್ತಾನೆ ಹನುಮಂತ. ರಾಮನು ಬಿಟ್ಟ ಬಾಣವು ಗುರಿಯನ್ನು ತಲುಪಿ ಪುನಃ ಕಾರ್ಯ ಸಾಧಿಸಿ ಪುನಃ ರಾಮನ ಬಳಿಗೇ ಬರುವುದು ವಿದಿತವಾಗಿತ್ತು. ಅಂತೆಯೇ ಆಂಜನೇಯನು ತನ್ನ ಕಾರ್ಯ ಸಾಧನೆಯ ಕುರಿತು ಮುನ್ಸೂಚನೆ ನೀಡಿದ್ದಾನೆ ಎನ್ನುಬಹುದು. ರಾಮನ ಬಾಣದಂತೆ ತಾನೊಬ್ಬ ದೂತ, ತನ್ನ ಅಂತಃಶಕ್ತಿಯು ಶ್ರೀರಾಮನೇ, ಪ್ರೇರಣೆಯೂ ಶ್ರೀರಾಮನೇ ಎಂಬ ವಿನೀತ ಭಾವವನ್ನು ನಾವು ಇಲ್ಲಿ ಕಾಣಬಹುದು. ಇನ್ನು ವಾಲ್ಮೀಕಿಗಳು ಕೊಟ್ಟಂತಹ ಉಪಮೆಗಳನ್ನು ನಾವು ಸ್ವಲ್ಪ ಗಮನಿಸಬಹುದು. ಇದರ ಸೌಂದರ್ಯವೂ ಕೂಡ ಸುಂದರಕಾಂಡದ ಸೌಂದರ್ಯವನ್ನು ಹೆಚ್ಚಿಸಿವೆ ಅಂತ ಹೇಳಬಹುದು. ಹನುಮಂತನನ್ನು ಕೆಲವೊಮ್ಮೆ ಪರ್ವತ, ಯಜ್ಞೇಶ್ವರ, ಗರುಡ, ಮೇಘ ಇವುಗಳಿಗೆ ಹೋಲಿಸಲಾಗಿದೆ. ಅವನ ಕಣ್ಣುಗಳನ್ನು ಕವಿ ಒಮ್ಮೆ ಕಾಳ್ಗಿಚ್ಚಿಗೆ ಹೋಲಿಸಿದ್ರೆ ಮತ್ತೊಮ್ಮೆ ಆಗ ತಾನೇ ಹುಟ್ಟಿದ ಸೂರ್ಯಚಂದ್ರರಿಗೆ ಹೋಲಿಸ್ತಾರೆ. ಒಮ್ಮೆ ಹನುಮಂತನ ಚಾಚಿದ ತೋಳುಗಳನ್ನು 5 ಹೆಡೆ ಸರ್ಪಕ್ಕೆ ಹೋಲಿಸಿದ್ರೆ ಮತ್ತೊಮ್ಮೆ ಆತನ ಎತ್ತಿ ಹಿಡಿದ ಬಾಲವನ್ನು ಇಂದ್ರಧ್ವಜದಂತೆ ಅಂತ ಹೇಳ್ತಾರೆ. ಸಮುದ್ರದ ಮಧ್ಯೆ ಹಾರ್ತಾ ಇರುವಂಥ ಹನುಮಂತ ಕವಿಗೆ ಒಮ್ಮೆ ನೌಕೆಯಂತೆ ಕಂಡ್ರೆ ಮತ್ತೊಮ್ಮೆ ಮೇರು ಮಂದರ ಪರ್ವತದಂತೆ ಕಾಣ್ತಾನೆ. ಇಂತಹ ಸುಂದರ ಉಪಮೆಗಳು ಅಪಾರವಾಗಿ ಇವೆ. ನನ್ನ ದೃಷ್ಟಿಯಲ್ಲಿ ನಿರುತ್ಸಾಹಿ ಮಾನವನಿಗೆ ಉತ್ಸಾಹ ತುಂಬೋದಕ್ಕೆ ಹನುಮಂತನಿಗಿಂತ ಮತ್ತೊಂದು ಪಾತ್ರ ಬೇಕಿಲ್ಲ. ಸಮುದ್ರೋಲ್ಲಂಘನೆ ಮಾಡೋ ಮೊದಲು ತನ್ನೆಲ್ಲ ಬಲ ಪರಾಕ್ರಮಗಳನ್ನು ಆತ ಮರೆತಿರ್ತಾನೆ. ಈ ಸಂದರ್ಭದಲ್ಲಿ ನನಗೆ ಅನಿಸೋದು, ಬಹುಶಃ ಇದೇ ವಿಸ್ಮೃತಿಯ ಶಾಪ ನಮ್ಮೆಲ್ಲ ಅಂದರೆ ಭಾರತೀಯರೆಲ್ಲಿಗೂ ತಟ್ಟಿದೆಯೋ ಏನೋ ಎಂಬಂತೆ. ನಮ್ಮ ಸಂಸ್ಕೃತಿಯ ಬಗ್ಗೆ, ನಮ್ಮ ಸಂಸ್ಕೃತದ ಬಗ್ಗೆ, ಸಂಸ್ಕೃತದಲ್ಲಿಯ ಅಪಾರ ಜ್ಞಾನ ರಾಶಿಯ ಬಗ್ಗೆ, ನಮ್ಮ ಭವ್ಯ ಭಾರತದ ಹಿರಿಮೆ ಗರಿಮೆಗಳ ಬಗ್ಗೆ ನಮ್ಮಲ್ಲಿ ವಿಸ್ಮೃತಿ ಇದೆ. ಇದೀಗ ಪ್ರಸ್ತುತ ಅಯೋಧ್ಯೆಯಲ್ಲಿ ಆಗಲಿರುವ ಶ್ರೀರಾಮನ ಪುನರಾಗಮನವು ಈ ನಮ್ಮೆಲ್ಲರ ಶಾಪ ವಿಮೋಚನೆಗೆ ನಾಂದಿಯಾಗಲಿ ಅಂತ ಆಶಿಸ್ತೇನೆ. ಪ್ರತಿಯೊಬ್ಬನೂ ಜೀವನದಲ್ಲಿ ಸಾಮ, ದಾನ, ಭೇದ, ದಂಡ ಅನ್ನುವಂಥ ಉಪಾಯಗಳನ್ನು ಕೈಗೊಂಡು ಸನ್ಮಾರ್ಗದಲ್ಲಿ ನಡೆಯುತ್ತಾ ಉದ್ದೇಶ ಸಾಧನೆಯನ್ನು ಮಾಡಬೇಕಾಗತ್ತೆ, ಮಾಡ್ತಾ ಇರ್ತಾನೆ ಕೂಡ. ಆಂಜನೇಯನು ಕೂಡ ಈ ಸುಂದರಕಾಂಡದಲ್ಲಿ ಸಮುದ್ರೋಲ್ಲಂಘನ ಮಾಡುವಾಗ ಅನೇಕ ವಿಘ್ನಗಳನ್ನು ಎದುರಿಸ್ತಾನೆ.
ಅವುಗಳನ್ನು ಈ ಉಪಾಯಗಳಿಂದ ನಿವಾರಣೆ ಮಾಡಿಕೊಳ್ತಾನೆ. ಅದರಲ್ಲಿ ಪ್ರಮುಖವಾದವು ಸಮುದ್ರರಾಜ ಪ್ರೇರಿತ ಮೈನಾಕ ಪರ್ವತ, ದೇವ ಪ್ರೇರಿತ ಸುರಸ ಎಂಬ ನಾಗಮಾತೆ ಮತ್ತು ಸಿಂಹಿಕ ಎಂಬ ಛಾಯಾಗ್ರಾಹಿ ರಾಕ್ಷಸಿ. ಈ ಮೂವರನ್ನು ಸಾಮ, ಭೇದ, ದಂಡ ಎಂಬ ಉಪಾಯಗಳನ್ನು ಬಳಸಿ ಆಂಜನೇಯ ನಿವಾರಿಸಿಕೊಂಡು ಲಂಕೆಯನ್ನು ತಲುಪುತ್ತಾನೆ. ಲಂಕೆಗೆ ತಲುಪಿದ ಶ್ರೀ ಆಂಜನೇಯ ಶ್ರೀರಾಮನನ್ನು ಕಂಡಿದ್ದ, ಅವನ ಗುಣಲಕ್ಷಣಗಳನ್ನು ಅರ್ಥೈಸ್ಕೊಂಡಿದ್ದ. ಅದೇ ಶ್ರೀರಾಮನ ಮೂಲಕ, ಅವನ ಮಾತುಗಳ ಮೂಲಕ ಸೀತಾದೇವಿಯ ಗುಣಲಕ್ಷಣಗಳನ್ನು ಅರ್ಥೈಸ್ಕೊಂಡಿದ್ದ. ಆದರೆ ಲಂಕೆಯಲ್ಲಿ ಹನುಮಂತ ಕಂಡಂತಹ ಸೀತೆಯ ಚಿತ್ರಣ ವಿಭಿನ್ನವಾಗಿತ್ತು. ಇದು ಸೀತೆ ಹೌದೋ ಅಲ್ಲವೋ ಅನ್ನುವಂಥ ಅನುಮಾನ ಅವನಿಗೆ ಮೂಡಿತ್ತು. ಅಭ್ಯಾಸ ಮಾಡದೆ ಕ್ಷೀಣವಾದ ವಿದ್ಯೆಯಂತೆಯೂ ವ್ಯಾಕರಣ ಸಂಸ್ಕಾರಗಳಿಲ್ಲದೆಯ ಸರಿಯಾದ ಅರ್ಥವನ್ನು ಕೊಡದೇ ಇರುವಂತಹ ವಾಣಿಯಂತೆಯೂ ರೂಪಾಂತರವನ್ನು ಹೊಂದಿದ್ದ ಆ ಸೀತಾದೇವಿಯನ್ನು ನೋಡಿ ಇವಳು ಸೀತೆ ಹೌದೋ ಅಲ್ಲವೋ ಎಂಬ ಸಂದೇಹ ಹನುಮಂತನಲ್ಲಿ ಮೂಡತ್ತೆ ಅಂತ. ಅಂದರೆ ಕವಿ ಇಲ್ಲಿ ಕೊಟ್ಟಿರುವಂಥ ಉಪಮೆ ಇದೆಯಲ್ಲ, ಇದನ್ನು ನಾವು ಗಮನಿಸಬೇಕು. ಇದು ನಮ್ಮೆಲ್ಲರಿಗೂ ಮಾರ್ಗದರ್ಶಕವಾದದ್ದು. ವಿದ್ಯಾರ್ಥಿಗಳಿಗೆ ತಿಳಿಯಪಡಿಸತ್ತೆ ವಿದ್ಯೆ ಅಭ್ಯಾಸ ಮಾಡಿಯೇ ಲಭ್ಯವಾಗುವಂಥದ್ದು ಅಂತ. ಅಷ್ಟೇ ಅಲ್ಲ, ನಾವು ಆಡುವ ಮಾತಿನ ಕಡೆ ಎಷ್ಟು ಗಮನ ಇಡಬೇಕು ಅನ್ನೋದನ್ನು ಕೂಡ ನಾವು ತಿಳ್ಕೊಳ್ಬಹುದು. ಮುಂದೆ ಒಂದು ಹಂತದಲ್ಲಿ ಈ ದೇವಿಯ ರೂಪಲಕ್ಷಣಗಳಿಗೆ ಅನುರೂಪನಾದವನು ಶ್ರೀರಾಮನೇ, ಆತನ ರೂಪಲಕ್ಷಣಗಳಿಗೆ ಅನುರೂಪಳಾದವಳು ಈಕೆಯೇ, ಇದೇ ಸೀತಾದೇವಿ ಅಂತ ಹೇಳಿ ನಿಶ್ಚಯಿಸ್ತಾನೆ. ಅಂದರೆ 16ನೇ ಸರ್ಗ ಸಂಪೂರ್ಣವಾಗಿ ಹನುಮಂತನು ಈಕೆಯೇ ಸೀತಾದೇವಿ ಅಂತ ಹೇಳಿ ನಿಶ್ಚಯಿಸೋದಕ್ಕೆ ತಗೊಂಡಿದ್ದಾನೆ ಅಂತ ಹೇಳ್ಬೋದು. 27ನೇ ಸರ್ಗದಲ್ಲಿ ತ್ರಿಜಟೆಯ ಸ್ವಪ್ನ ವೃತ್ತಾಂತ ಬರುತ್ತೆ. ಭಯದಿಂದ ತತ್ತರಿಸಿ ಹೋಗಿದ್ದಂತಹ ರಾಕ್ಷಸಿಯರ ಮಾತುಗಳು, ನಡವಳಿಕೆಯಿಂದ ರೋಸಿ ಹೋಗಿದ್ದ, ನಿರಾಶೆಯನ್ನು ಹೊಂದಿದ್ದಂತಹ ಸೀತೆಯು ಶುಭ ಶಕುನಗಳನ್ನು ಕಾಣ್ತಾಳೆ. ಹಕ್ಕಿಯ ಕೂಗು ಕೂಡ ಅವಳಿಗೆ ಶ್ರೀರಾಮನ ಬರುವಿಕೆ ಮತ್ತು ಆತನ ವಿಜಯದ ಸೂಚನೆ ಆಗತ್ತೆ. ಅದರಿಂದ ಹರ್ಷಗೊಳ್ತಾಳೆ. ಆದರೂ ಕೂಡ ಪತಿ ಭಕ್ತಿಯನ್ನು ಹೊಂದಿದ ಅವಳು ರಾಕ್ಷಸಿಯರಿಗೆ ತಾನು ರಕ್ಷಕಳಾಗ್ತಾಳೆ ಅಂತ ಹೇಳುವಾಗ ಲಜ್ಜೆಯನ್ನೂ ಅನುಭವಿಸ್ತಾಳೆ ಅನ್ನೋದನ್ನು ಕವಿ ಹೇಳೋದು ಎಂತಹ ಸುಂದರವಾಗಿದೆ ಅಂತ ಅನ್ಸತ್ತೆ.
ಇಂತಹ ಅನೇಕ ಸುಂದರ ವರ್ಣನೆಗಳಿಂದ ಪರಿಪೂರ್ಣವಾಗಿ ಇರುವಂತಹ ಈ ಅನುವಾದಿತ ಕೃತಿಯನ್ನು ನೀವೆಲ್ಲರೂ ಒಮ್ಮೆ ಓದಿನೇ ಅನುಭವಿಸಬೇಕು. ಸರ್ವ ವಿಧದಲ್ಲಿಯೂ ಸೀತೆಯ ಪರಿಸ್ಥಿತಿಯನ್ನು ಅರಿತಂತಹ ಹನುಮಂತ ಬಹಳವಾಗಿ ಪರ್ಯಾಲೋಚಿಸಿ ಸೀತೆಯೊಡನೆ ಹೇಗೆ ಸಂಭಾಷಿಸಬೇಕು ಅನ್ನೋದನ್ನು ಕೂಡ ನಿರ್ಧರಿಸ್ಕೊಳ್ತಾನೆ. ಅದನ್ನು 30ನೇ ಸರ್ಗದಲ್ಲಿ 41ನೇ ಶ್ಲೋಕದಲ್ಲಿ ಹೀಗೆ ಹೇಳಿದ್ದಾರೆ, ನೈನಾಂ ಉದ್ವೇಜಯಿಷ್ಯಾಮಿ ಅಂತ. ಅಂದರೆ ಈಕೆಯನ್ನು ನಾನು ಉದ್ವೇಗಕ್ಕೆ ಒಳಪಡಿಸೋದಿಲ್ಲ ಅಂತ ಹೇಳ್ಕೊಳ್ತಾನೆ. ಮತ್ತು ಹೇಗೆ ಮಾತಾಡಿಸ್ತಾನೆ ಅಂದರೆ ಅಲ್ಲಿ ಹೇಳ್ತಾನೆ, ಇಕ್ಷ್ವಾಕು ಕುಲಶ್ರೇಷ್ಠನಾದ ರಾಮನಿಗೆ ಸಂಬಂಧಿಸಿದ ಶುಭಕರವೂ ಧರ್ಮಯುಕ್ತವೂ ಆದ ಮಾತನ್ನು ಈಕೆಯು ಆಲಿಸುವಂತೆ ಮಾಡುವೆನು ಎಂದುಕೊಳ್ಳುತ್ತಾ ರಾಮಚರಿತೆಯನ್ನು ಇಂಪಾಗಿ ಹಾಡಲು ತೊಡಗುತ್ತಾನೆ. ಆತ ದೂತನೇ ಆದರೂ ಪ್ರಾಜ್ಞನಾದ ಅವನ ಕಾರ್ಯ ಸಫಲವಾಗುತ್ತದೆ. ಮುಂದೆ 36ನೇ ಸರ್ಗದಲ್ಲಿ ಸೀತಾದೇವಿ ಹನುಮಂತನೊಡನೆ ಸಂಭಾಷಿಸ್ತಾ ಕೇಳುವಂತಹ ಪ್ರಶ್ನೆಗಳು ಶ್ರೀರಾಮನಲ್ಲಿ ಅವಳಿಗಿದ್ದ ಪ್ರೇಮ ಅಲ್ಲದೆ ಭಕ್ತಿ ಕಾಳಜಿಗಳನ್ನು ಕೂಡ ವ್ಯಕ್ತಪಡಿಸುತ್ತೆ. ಅಲ್ಲದೆ ಒಬ್ಬ ರಾಜನ ಪತ್ನಿಯಾಗಿ ಆಕೆಯ ಜವಾಬ್ದಾರಿ ಏನು ಅನ್ನೋದನ್ನು ಕೂಡ ಅಲ್ಲಿ ತೋರಿಸುತ್ತೆ. ಮುಂಬರೋ ಯುದ್ಧದಲ್ಲಿ ರಾಮನಿಗೆ ಅನುಕೂಲ ಆಗಲೋ ಎಂಬಂತೆ ರಾವಣನ ಸೇನಾಬಲದಲ್ಲಿ ಸ್ವಲ್ಪ ಭಾಗವನ್ನು ಅಲ್ಲಿ ನಾಶ ಮಾಡ್ತಾನೆ. ಹಿಂತಿರುಗಿ ಬಂದ ಹನುಮಂತನು ಅಂಗದಾದಿ ಪ್ರಮುಖರಿಗೆ, ನಂತರ ಸುಗ್ರೀವನಿಗೆ, ತದನಂತರ ಶ್ರೀರಾಮನಿಗೆ ಹಂತ ಹಂತವಾಗಿ ವರ್ಣಿಸ್ತಾನೆ, ಎಲ್ಲ ವಿಷಯಗಳನ್ನು ತಿಳಿಸ್ತಾನೆ. ಈ ಕ್ರಮದಲ್ಲಿಯ ಸೌಂದರ್ಯವನ್ನು, ವೈಶಿಷ್ಟ್ಯಗಳನ್ನು ನೀವು ತಿಳ್ಕೊಳ್ಬೇಕು ಅಂತಂದರೆ ಈ ಅನುವಾದಿತ ಕೃತಿಯನ್ನು ಒಮ್ಮೆ ಓದಲೇಬೇಕು. ಇಲ್ಲಿ ಹನುಮಂತ ಹೇಳ್ತಾನೆ, ನಿಯತಾಂ ಅಕ್ಷತಾಂ ದೇವೀಂ ರಾಘವಾಯ ನ್ಯವೇದಯತ್ ಅಂತ. ಅಂದರೆ ಈ ಒಂದು ಮಾತಿನಲ್ಲಿ ಹನುಮಂತ ಶ್ರೀರಾಮನಲ್ಲಿ ಭರವಸೆಯನ್ನು ಮೂಡಿಸ್ತಾನೆ. ಹಾಗೆ ಸನ್ಯಸ್ಯ ತ್ವಯೀ ಜೀವಂತಿ ಎಂದು ಸೀತೆಯ ಪರಿಸ್ಥಿತಿಯನ್ನು ರಾಮನಿಗೆ ವರ್ಣಿಸುವಾಗ ಸೀತೆಯ ಸರ್ವ ವಿಷಯವು ವೇದ್ಯವಾಗುವಂತೆ ಆಂಜನೇಯ ಹೇಳ್ತಾ ಇದ್ದಾನೆ. ಇಂತಹ ಮಾತು ಬಹಳ ಸುಂದರ ಅಲ್ವಾ? ಹೀಗೆ ಶ್ರೀರಾಮನಿಗೆ ಆಂಜನೇಯನು ಮುಂದಿನ ಸಿದ್ಧತೆಗಳ ಬಗ್ಗೆಯೂ ಉಲ್ಲೇಖಿಸ್ತಾ ಎಲ್ಲ ವೃತ್ತಾಂತವನ್ನು ತಿಳಿಸ್ತಾನೆ. ಸ್ನೇಹಿತರೆ, ರಾಮಾಯಣದಿಂದ ನಾವು ಅಳವಡಿಸಿಕೊಳ್ಳಬಹುದಾದಂತಹ ಒಂದೆರಡು ಸಣ್ಣ ಪುಟ್ಟ ಅಂಶಗಳನ್ನು ನಾನು ತಿಳಿಸ್ತಾ ಇದ್ದೀನಿ ನಿಮಗೆ. ಮೊದಲನೇದಂದರೆ, ಇಲ್ಲಿ ಹುಲ್ಲು ಕಡ್ಡಿಯನ್ನು ಅಡ್ಡ ಇಟ್ಕೊಂಡು ಸೀತೆ ರಾವಣನೊಡನೆ ಮಾತಾಡುವಂಥದ್ದು. ಅದನ್ನು ನೋಡಿದಾಗ ಸೀತೆಯ ಅಂತಃಸತ್ವ, ಅಂತಃಸ್ಥೈರ್ಯಗಳು ಹೇಗಿದ್ವು ಅನ್ನೋದು, ಇವೆಲ್ಲಕ್ಕೂ ಸೀತೆಯೇ ಪ್ರತೀಕವಾಗಿದ್ದಾಳೆ, ಅದನ್ನು ಮಹಿಳೆಯರು ಅನುಸರಿಸಬೇಕು ಅನ್ನುವಂಥದ್ದು. ಅದರ ಜೊತೆಯಲ್ಲಿಯೇ ಪರಸ್ತ್ರೀಯಲ್ಲಿ ಪರ ವಸ್ತುಗಳ ಕುರಿತು ಕೂಡ ಚಿಂತಿಸಬಾರದು ಅನ್ನುವಂಥ ಉಪದೇಶವನ್ನು ಕೂಡ ಈಕೆ ನೀಡ್ತಾ ಇದ್ದಾಳೆ. ಲೋಕ ಕಲ್ಯಾಣದ ಧ್ಯೇಯ ಸಿದ್ಧಿಗಾಗಿ ಹನುಮ ತನ್ನ ಅಂತಃಸತ್ವವನ್ನು ಅರಿತ, ಬೆಳೆದ, ಸಾಧಿಸಿದ. ಹಾಗೆಯೇ ನಾವೆಲ್ಲ ಶ್ರೀರಾಮನ ಸೈನ್ಯದಲ್ಲಿ ಇರುವವರು ನಮ್ಮ ಅಂತಃಸತ್ವವನ್ನು ಅರಿತು ಬೆಳೆಯಬೇಕಿದೆ, ಸಾಧಿಸಬೇಕಿದೆ. ಅಲ್ಲದೆ ಗಮನಿಸಬೇಕಾದ ಮತ್ತೊಂದು ಅಂಶ ಅಂತಂದರೆ, ಲಂಕೆಯನ್ನು ಪ್ರವೇಶಿಸಲು ಬಂದ ಹನುಮಂತನನ್ನ ಲಂಕಾಧಿದೇವತೆ ಅವನು ರಾವಣನ ನಾಶಕ್ಕಾಗಿ ಬಂದವನು ಎಂದು ಅರಿತು ಕೂಡ ಹರಸಿ ಒಳಗೆ ಕಳಿಸ್ತಾಳೆ. ಅಂದರೆ ಅಧರ್ಮ ನಾಶಕ್ಕಾಗಿ, ಧರ್ಮ ರಕ್ಷಣೆಗಾಗಿ ನಿಂತವನನ್ನು, ಹೋರಾಡುವವನನ್ನು ಆ ನೆಲವೇ ಹರಸುತ್ತದೆ, ರಕ್ಷಿಸುತ್ತದೆ ಅಂತ. ರಾವಣನ ಹಿಂದೆ ನಿಂತಿದ್ದ ಅವನ ಪತ್ನಿಯರು ಸೀತೆಗೆ ಸಂಜ್ಞೆಗಳ ಮೂಲಕ ಸಾಂತ್ವನ ಹೇಳ್ತಾರೆ ಅನ್ನುವಂಥ ಉಲ್ಲೇಖ ಇದೇ ಸುಂದರಕಾಂಡದಲ್ಲಿ ಬರುತ್ತೆ. ಸ್ನೇಹಿತರೆ, ಗಮನಿಸಿ, ದುಷ್ಟರ ಬೆನ್ನ ಹಿಂದೆ ನಿಲ್ಲುವವರು ನಿಜವಾಗಿಯೂ ಯಾರನ್ನ ಸಮರ್ಥಿಸ್ತಾರೆ? ಇದನ್ನು ಕವಿ ಸೂಚ್ಯವಾಗಿ ನಮಗೆ ತಿಳಿಸಿದ್ದಾನೆ. ಮಿತ್ರರೇ, ಒಂದು ಬೊಗಸೆಯಲ್ಲಿ ಸಮುದ್ರದ ನೀರನ್ನು ಹೇಗೆ ಕುಡಿಯಲು ಸಾಧ್ಯವಿಲ್ಲವೋ ಹಾಗೆ ರಾಮಾಯಣದ, ಅದರಲ್ಲಿಯೂ ಸುಂದರಕಾಂಡದ ಪರಿಚಯವನ್ನು ಅತ್ಯಲ್ಪ ಕಾಲದಲ್ಲಿ ಮಾಡಲು ಸಾಧ್ಯವಿಲ್ಲ. ಆದರೂ ಈ ಸಾಹಸವನ್ನು ಮಾಡಿದ್ದೇನೆ. ತಮ್ಮೆಲ್ಲರಲ್ಲಿ ಒಂದು ಪ್ರಾರ್ಥನೆ, ಈ ಅನುವಾದಿತ ಕೃತಿಯನ್ನು ತಾವೇ ಓದಿ ಅರ್ಥೈಸಿಕೊಳ್ಳಿ, ಅನುಭವಿಸಿ.
ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿಂ ಮಹಿಷಾಃ. ಗೋಸಜ್ಜನೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಎಲ್ಲರಿಗೂ ಧನ್ಯವಾದಗಳು.
जय रघुनंदन सीताराम, दशरथ नंदन जय श्री राम। सिया राम जय राम जय जय राम, चलो अयोध्या बुलाए राम।